ನಮಸ್ಕಾರ ಎಲ್ಲರಿಗೂ, welcome back to my channel AshYan Diaries. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವೀಡಿಯೋಸನ್ನು ಕಂಪ್ಲೀಟ್ಲಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ಇವತ್ತಿನ ನಮ್ಮ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಒಂದು ಲಾಸ್ಟ್ ಡೇ ದುಬೈಯಲ್ಲಿ. ಹೊರಡೋದು ಇವತ್ತು ರಾತ್ರಿ. ರಾತ್ರಿದು ಫ್ಲೈಟ್, 11:25 ಇದು ಫ್ಲೈಟ್ ನಮಗೆ. ಇನ್ನು you going to go in flight?
Yeah.
You going to India?
I like to go to India.
You like to go to India?
Yeah.
Oh.
Ma, First I the box, Mama.
Yes. ಹಾಂ, okay.
I can open it and look inside the box, Mama.
Open it and look inside the box.
Look at
So ಇವತ್ತು ಸಂಜೆ ಇವಾಗ ಹೊರಡೋದು. ನಮಗೆ ಫ್ಲೈಟ್ ಇರೋದು ಅಬುಧಾಬಿಯಿಂದ. ಯಾಕಂದರೆ ದುಬೈಯಲ್ಲಿ ಸ್ವಲ್ಪ ಟಿಕೆಟ್ಸ್ ಎಲ್ಲ ಎಕ್ಸ್ಪೆನ್ಸಿವ್ ಇತ್ತು. ಆದರೆ ಅಬುಧಾಬಿಯಲ್ಲಿ ಒಂದು ಆಲ್ಮೋಸ್ಟ್ 200-300 ದಿರಮ್ಸ್ ಅಷ್ಟು ಡಿಫ್ರೆನ್ಸ್ ಬರ್ತಿತ್ತು ರೇಟ್ಸಲ್ಲಿ, ಟಿಕೆಟ್ ರೇಟ್ಸಲ್ಲಿ. ಸೊ ಹಾಗಾಗಿ ನಾವು ಅಬುಧಾಬಿಯಿಂದ ಹೋಗೋದು. ಸೊ ಇಲ್ಲಿಂದ ಸಂಜೆ 5 ಗಂಟೆಗೆ ಹೊರಡಬೇಕು. 5 ಗಂಟೆಗೆ ನಾವು ಇಲ್ಲಿಂದ ಟ್ಯಾಕ್ಸಿಯಲ್ಲಿ ಹೋಗೋದು. ಆಮೇಲೆ ಊದ್ಮೇತವರೆಗೆ ಟ್ಯಾಕ್ಸಿಯಲ್ಲಿ ಹೋಗೋದು. ಅಲ್ಲಿ ರಾಯನಿದು ಫ್ರೆಂಡ್ಸ್ ಸಿಗ್ತಾರೆ. ಸೊ ಅವರು ಅಬುಧಾಬಿಯಲ್ಲೇ ಇರೋದು. ಸೊ ಅವ್ರ ಕೆಲಸ ಮಾತ್ರ ಇಲ್ಲಿ ದುಬೈಯಲ್ಲಿ ಮಾಡೋದು. ಹಾಗಾಗಿ ಅವರ ಜೊತೆಗೇನೆ ನಾವು ಅಬುಧಾಬಿಗೆ ಹೋಗೋದು. ಅವರೇ ನಮ್ಮನ್ನು ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತಾರೆ. ಸೊ ನಾನು ಅಬುಧಾಬಿ ಏರ್ಪೋರ್ಟಿಗೆ ಫಸ್ಟ್ ಟೈಮ್ ಹೋಗೋದು. ಇಲ್ಲಿ ದುಬೈದು ಮೂರು ಟರ್ಮಿನಲಲ್ಲಿ ಹೋಗಿ ಟ್ರಾವೆಲ್ ಮಾಡಿದ್ದೇನೆ ನಾನು. ಇವಾಗ Abu Dhabi airport first time travel. So Abu Dhabi airport ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಕೂಡ ನಿಮಗೆ ತೋರಿಸ್ತೇನೆ. So let's meet at Abu Dhabi airport and in Mangalore.
ಇವಾಗ ನಾವು ಏರ್ಪೋರ್ಟಿಗೆ ಹೊರಡಲಿಕ್ಕೆ ರೆಡಿಯಾಗಿದ್ದೇವೆ. ಫಸ್ಟ್ ಇಲ್ಲಿಂದ ಟ್ಯಾಕ್ಸಿ ಬುಕ್ ಮಾಡಿದ್ವಿ. RTA taxi book ಮಾಡಿದ್ವಿ. ಕೆಳಗಡೆ ಬಂದು ಇಲ್ಲಿ ಕಾಯ್ತಿದ್ದೇವೆ, ಅದು ಬರಲೇ ಇಲ್ಲ. ಆಮೇಲೆ ನಾವು ಮತ್ತೆ ಕರೀಮಲ್ಲಿ ಟ್ಯಾಕ್ಸಿ ಬುಕ್ ಮಾಡಿದ್ವಿ. ಸೊ ಲಗೇಜ್ ಎಲ್ಲ ಇಟ್ಕೊಂಡು ಇವಾಗ ಟ್ಯಾಕ್ಸಿಗೋಸ್ಕರ ಕಾಯ್ತಾ ಇದ್ವಿ. ಇಲ್ಲಿಂದ ಊದ್ ಮೆಹ್ತಾಕ್ಕೆ ಹೋಗೋದು ನಾವು.
Hi.
Yeah, we are going.
We going?
Yes.
We going to India, Mama?
We are going to India.
We going to India?
Yes.
Yes.
ನಾವು ಊದ್ ಮೆಹ್ತಾವರೆಗೆ ಹೋಗಿದ್ವಿ. ಅಲ್ಲಿಂದ ರಾಯನ್ ಫ್ರೆಂಡ್ ನಮ್ಮನ್ನು ಪಿಕ್ ಮಾಡಿದ್ರು. ಇವಾಗ ನಾವು ಅಬುಧಾಬಿ ಏರ್ಪೋರ್ಟನ್ನು ರೀಚ್ ಆಗ್ತಿದ್ದೀವಿ. ನಮಗೆ ದುಬೈಯಿಂದ ಅಬುಧಾಬಿವರೆಗೆ almost 1.5 hour, 1 hour 45 minutes ಹಾಗೆ ಆಗುತ್ತೆ. ಸೊ ಇವಾಗ ನೋಡಿ, ಇಲ್ಲಿ ಕಾಣ್ತಾ ಉಂಟು ನಿಮಗೆ abudhabi airport. ನಾನು ಕೂಡ ಇಲ್ಲಿ ಫಸ್ಟ್ ಟೈಮ್ ಬರೋದು. ಹಾಗಾಗಿ ಒಳಗಡೆ ಎಲ್ಲ ಹೇಗಿದೆ ಅಂತ ಕೂಡ ನಿಮಗೆ ಹೋಗಿ ತೋರಿಸ್ತೇನೆ.
ನಮ್ಮನ್ನು ರಾಯನ್ ಫ್ರೆಂಡ್ ಇಲ್ಲಿ ಡ್ರಾಪ್ ಮಾಡಿ ಹೋದರು. ನೋಡಿ, ಇದು ಎಂಟ್ರೆನ್ಸ್ abudhabi airport ಇದು. ಇಲ್ಲಿ ನೋಡಿ, ಟ್ರಾಲಿಯಲ್ಲಿ ಕುತ್ಕೊಂಡಿದ್ದಾಳೆ. ಸೊ ಇಲ್ಲಿ ಎಂಟರ್ ಆಗಿದ್ದೇವೆ ಒಳಗಡೆ. ಇಲ್ಲಿ ನಾವು ಇವಾಗ ಬ್ಯಾಗೇಜ್ ಚೆಕ್ ಇನ್ ಮಾಡ್ತಿದ್ದೇವೆ. ಇದು ನೋಡಿ, ನಿಮಗೆ ನಾನು ಫುಲ್ ವ್ಯೂ ತೋರಿಸ್ತೇನೆ ಒಳಗಡೆ abudhabi airport ಇದು. ನಮ್ಮದು ಲಗೇಜ್ ಒಂದು 5 kg excess ಆಯಿತು. ಸೊ ಎಕ್ಸ್ಟ್ರಾ ಪೇ ಮಾಡಬೇಕಾಯಿತು ನಮಗೆ. ಇಮಿಗ್ರೇಷನ್ ಎಲ್ಲ ಕಂಪ್ಲೀಟ್ ಆಗಿ ನಾವು ಫ್ಲೈಟ್ ಬೋರ್ಡ್ ಮಾಡಿದ್ವಿ. ಸೊ ನಮ್ಮ ಜರ್ನಿ ಅಬುಧಾಬಿಯಿಂದ ಈಗ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ನಾವು ಸಿಗುವ ಮಂಗಳೂರಲ್ಲಿ. 11:45ಗೆ ನಮ್ಮ ಫ್ಲೈಟ್ ಇತ್ತು ರಾತ್ರಿ. ಇವಾಗ ಬೆಳಿಗ್ಗೆ 4:30ಗೆ ನಾವು ರೀಚ್ ಆಗಿದ್ದೇವೆ ಮ್ಯಾಂಗ್ಳೂರ್ ಏರ್ಪೋರ್ಟ್. ಇಮಿಗ್ರೇಷನ್ ಎಲ್ಲ ಆಗುವಾಗ 5:30 ಆಯಿತು.
We are going to Abamai's house. Huh? We are going to Abamai's house. Yeah? Abamai's house? Yes. See, Dada is booking the taxi. Okay? Wait. Huh. Dada Roshan dita tuka.
ನಾವು ಏರ್ಪೋರ್ಟಿಂದ ಟ್ಯಾಕ್ಸಿ ಬುಕ್ ಮಾಡಿ ಅಲ್ಲಿಂದ ಇವಾಗ ಮನೆಗೆ ಹೋಗ್ತಿದ್ದೀವಿ. ನಾವು ಅಪ್ಪ ಅಮ್ಮನನ್ನು ಬರಲಿಕ್ಕೆ ಬೇಡ ಅಂತ ಹೇಳಿದ್ವಿ, ಯಾಕಂದರೆ ನಮ್ಮ ಲಗೇಜ್ ತುಂಬ ಇತ್ತು, ಗಾಡಿಯಲ್ಲಿ ಎಲ್ಲ ಅದು ಹೋಗೋದಿಲ್ಲ, ಸ್ವಲ್ಪ ದೊಡ್ಡ ಗಾಡಿ ಬೇಕಿತ್ತು. ಮತ್ತು ಬೆಳಿಗ್ಗೆದವ್ರು ಎದ್ದು ಬರಬೇಕಲ್ಲ, ಸೊ ಹಾಗಾಗಿ ಬೇಡ ಅಂತ ಹೇಳಿದ್ವಿ, ನಾವೇ ಟ್ಯಾಕ್ಸಿ ಮಾಡ್ಕೊಂಡು ಬರ್ತೇವಂತ. ಯಾವಾಗಲೂ ನಾವು ಹೋಗೋದು ಪುತ್ತೂರಿಗೆ, ಆದರೆ ಈ ಸರ್ತಿ ನಾವು ಮಂಗಳೂರಿಗೆ ಹೋಗ್ತಿದ್ದೀವಿ. ಜಸ್ಟ್ ಒಂದು ದಿನಕ್ಕೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದನ್ನು ಮಾಡಬೇಕಂತ ಹೇಳಿ ಅದನ್ನು ಫಿನಿಶ್ ಮಾಡಿಯೇ ನಾವು ನೆಕ್ಸ್ಟ್ ಡೇ ಹೋಗೋದು ಪುತ್ತೂರು. ಸೊ ಇವಾಗ ನಾವು ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೀವಿ ಮನೆಗೆ. 5:30 ಬೆಳಗ್ಗೆದು, ಇನ್ನೂ ತುಂಬ ಕತ್ತಲೆ ಇದೆ.
ಸೊ ನಾವಿವಾಗ ಮನೆಗೆ ರೀಚ್ ಆಗಿದ್ದೇವೆ. ಫುಲ್ ಸುಸ್ತಾಯಿತು, ಟಯರ್ಡ್ ಆಯಿತು. ಲ್ಯಾಂಡ್ ಆಗುವಾಗ 4:45 ಹಾಗೆ ಆಗಿದೆ. ಇವಾಗ 6 ಗಂಟೆ ಆಯಿತು, ಮನೆಗೆ ರೀಚ್ ಆದ್ವಿ. ಇನ್ನಿವಾಗ ಫ್ರೆಶನ್ ಅಪ್ ಎಲ್ಲ ಆಗಿ ಆಯಿತು. ಇನ್ನೀಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಯಾಕಂದರೆ ರಾತ್ರಿ ಇಡೀ ನಿದ್ರೆ ಇಲ್ಲ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋದು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ.
ನೀರು ದೋಸೆ.
<laughs>
ಇವಳಿಲ್ಲಿ ಬಂದ ತಕ್ಷಣ ಎಲ್ಲ ನೋಡಿ ಅವಳದು ಟಾಯ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಅಮ್ಮ. ಎಲ್ಲ ಟಾಯ್ಸ್ ತೆಗೆದು ಟಿಪಾಯ್ ಮೇಲೆ ಇಟ್ಟಿದ್ದಾಳೆ. ಅವಳ ಹತ್ರ ಎಷ್ಟು ಟಾಯ್ಸ್ ಉಂಟು. ಇಲ್ಲೇ ಒಂದು ಸೆಟ್, ಪುತ್ತೂರಲ್ಲೊಂದು ಸೆಟ್, ದುಬೈಯಲ್ಲೊಂದು ಸೆಟ್ ಆಫ್ ಟಾಯ್ಸ್. ಅಲ್ಲಿಂದ ಇಲ್ಲಿ ಎಲ್ಲ ಶಿಫ್ಟ್ ಮಾಡೋದು ಕಷ್ಟ ಅಲ್ಲ ಟಾಯ್ಸ್ ಎಲ್ಲ ಇಟ್ಕೊಂಡು, ಅದಕ್ಕೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಟಾಯ್ಸ್ ಇಟ್ಟಿದ್ದೇವೆ.
ಪೂರ ಅಂಡಾಗ ಬರ್ಲ.
ಇವತ್ತು ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಆಮೇಲೆ ಗಸಿ ಇತ್ತು. ಇನ್ನು ಮತ್ತು ರ್ಯಾನ್ ನೋಡಿ ಕೆಳಗಡೆ ಕೂತ್ಕೊಂಡು ಆರಾಮದಲ್ಲಿ ತಿಂತಿದ್ದಾರೆ. ಅವರಿಗೆ ಕೆಳಗಡೆ ಕೂತು ತಿನ್ನೋದಂದರೆ ಇಷ್ಟ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನೆಕ್ಸ್ಟ್ ಲಂಚಿಗೆ ನಮಗೆ ಅಮ್ಮ ಬಿರಿಯಾನಿ ಮಾಡಿದರು, ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಕಟ್ಲೆಟ್ ಮಾಡಿದರು. ಅದರ ಜೊತೆಗೆ ಒಂದು ಸ್ಯಾಲಡ್ ಕೂಡ ಮಾಡಿದರು. ತುಂಬಾ ಯಮ್ಮಿಯಾಗಿತ್ತು. ಅಮ್ಮನ ಕೈ ಅಡಿಗೆ ತಿನ್ನೋಕ್ಕೆ ತುಂಬ ಖುಷಿಯಾಯಿತು. ಇವಾಗ ನಾವು ಊಟ ಮಾಡ್ತಿದ್ದೇವೆ. ರಾಯನ್ ಇದ್ದಾರೆ ಇಲ್ಲಿ, ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ ಮತ್ತು ನಾನಿದ್ದೀನಿ. ಇನ್ನುದು ಊಟ ಆಯಿತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ನಿನ್ನೆ ಫುಲ್ ಟಯರ್ಡ್ ಆಗಿತ್ತು ಟ್ರಾವೆಲ್ ಎಲ್ಲ ಮಾಡಿ. ಸೊ ಹಾಗಾಗಿ ಬೇಗ ಮಲಗಿದ್ವಿ ನಿನ್ನೆ. ಇವತ್ತು ಸ್ವಲ್ಪ ಫ್ರೆಶ್ ಆಗಿದ್ದೇವೆ. ಸೊ ಇವಾಗ ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಆ್ಯಕ್ಚುಲಿ ಇವತ್ತು ನಾವು ಪುತ್ತೂರಿಗೆ ಹೋಗೋದು. ಸೊ ಬನ್ನಿ, ಫಸ್ಟಿಗೆ ನಾವು ಬ್ರೇಕ್ಫಾಸ್ಟ್ ಮಾಡುವ. ಅಮ್ಮ ಏನು ಮಾಡಿದ್ದಾರೆ ಬ್ರೇಕ್ಫಾಸ್ಟಿಗೆ ನೋಡುವ. ಇವತ್ತು ಅಮ್ಮ ಬ್ರೇಕ್ಫಾಸ್ಟಿಗೆ ಎರಡು ಟೈಪಿದ್ದು ದೋಸೆ ಮಾಡಿದ್ದಾರೆ. ಒಂದು ಪ್ಲೇನ್ ದೋಸೆ, ಇನ್ನೊಂದು ನೀರು ದೋಸೆ ಮಾಡಿದ್ದಾರೆ. ನೀರು ದೋಸೆಗೆ ಒಳಗಡೆ ಸ್ಟಫಿಂಗ್ ಮಾಡಿದ್ದಾರೆ. ಅದು ಎಂತ ಹೇಳ್ತಾರೆ, ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ ಸ್ಟಫಿಂಗ್ ಮಾಡಿದ್ದಾರೆ. ಅದರ ಜೊತೆಗೆ ನಮಗೆ ಇಲ್ಲಿ ಪತ್ರೊಡೆ ಕೂಡ ಇದೆ. ಅದು ನನ್ನ ಆಂಟಿ ಮಾಡಿ ತಂದದ್ದು. ಈನುಗೆ ಇಲ್ಲಿ ಜಾಮ್ ಮತ್ತು ದೋಸೆ, ಆಮೇಲೆ ಹಾಲು. ನಾನು ಒಂದು ದೋಸೆ ಮತ್ತು ಒಂದು ಪತ್ರೊಡೆ, ಆಮೇಲೆ ವೆಜ್ ಕರಿ ಇತ್ತು, ಅದನ್ನು ತಗೊಂಡೆ. ಇವಾಗ ಮಧ್ಯಾಹ್ನದ ಊಟ. ಇಲ್ಲಿ ರಾಯನಿದು ಕಸಿನ್ ಬಂದಿದ್ದಾಳೆ, ಆ್ಯನ್ ಅಂತ ಹೇಳಿ. ಈನು ನೋಡಿ, ಈನು ಕೂಡ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದಾಳೆ. ಇವತ್ತು ಫಿಶ್ ಕರಿ, ಆಮೇಲೆ ಫಿಶ್ ಫ್ರೈ, ಅದರ ಜೊತೆಗೆ ವೆಜ್ ಕೂಡ ಇತ್ತು. ಸೊ ನೋಡಿ, ಇದು ನಮ್ಮ ಲಂಚ್ ಪ್ಲೇಟ್ ಇವತ್ತಿದ್ದು. ಸೊ ಇವಾಗ ಲಂಚ್ ಮಾಡಿ ಹೊರಡುದು ನಾವು ಮಧ್ಯಾಹ್ನ ನಂತರ ಪುತ್ತೂರಿಗೆ ಹೋಗಲಿಕ್ಕೆ.
ಗೊತ್ತಲ್ಲ.
ಎಂತ ನೋಡುದು?
ಎಂತ ಇಲ್ಲ.
ಮಾತಾಡ್ಬೇಕು.
ಹಾಕಾಗಲ್ಲ, ಹಾಕಾಗಲ್ಲ, ಹಾಕಾಗಲ್ಲ.
ಇವಳು ಮುನ್ನಿ ಪಿಂಟು. ಕದ್ರಿಯಲ್ಲಿ ಇವಳ ಮನೆ. ಎಲ್ಲಾದ್ರೂ ಸಿಕ್ಕಿದ್ರೆ ವಾಂಟೆಡ್ ಲಿಸ್ಟ್ ಅಲ್ಲಿ ಇದ್ದಾಳೆ.
ಯಾವಾಗ ಎಲ್ಲಿ ಇರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹೌದು, ಮಧ್ಯಾಹ್ನ ಊಟದ ಟೈಮಿಗೆ ಮಾತ್ರ ಸರಿಯಾಗಿ ಇರ್ತಾಳೆ.
It's done. Please.
Live नहीं खाने
ನಾವೀಗ ಪುತ್ತೂರಿಗೆ ಹೋಗುದು, ಪುತ್ತೂರಿಗೆ.
ನಾವು ಗಾಡಿ ಹೇಳಿದ್ವಿ ಪುತ್ತೂರಿಗೆ ಹೋಗಲಿಕ್ಕೆ. ಸೊ ಇವಾಗ ನಾವು ಹೊರಟಿದ್ದೇವೆ. ಆಲ್ಮೋಸ್ಟ್ 1.5 ಅವರ್ ಆಗ್ತದೆ. ಇನ್ನು ರೋಡಂತೂ ಹೇಗಿದೆ ಗೊತ್ತಿಲ್ಲ. ಸದ್ಯಕ್ಕೆ ಈಗ ಪಂಪ್ವೆಲ್ಲಲ್ಲಿ ರೀಚ್ ಆಗಿದ್ದೇವೆ. ಇನ್ನೂ ಕೂಡ 1.5 ಅವರ್ ಆಗುತ್ತೆ. ರೋಡ್ ಸರಿ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಬೇಗ ಒಮ್ಮೆ ಮನೆಗೆ ರೀಚ್ ಆದರೆ ಸಾಕಂತಾಗಿದೆ. ಸೊ ಬನ್ನಿ, ಪುತ್ತೂರಿಗೆ ಹೋಗಿ ಪುತ್ತೂರಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನಿಮಗೆ ನಾನು ತೋರಿಸ್ತೇನೆ ಇವತ್ತು.
ನಾವಿವಾಗ ಪುತ್ತೂರಿಗೆ ರೀಚ್ ಆಗಿದ್ದೇವೆ. ಮನೆಗೆ ಹೋಗಲಿಕ್ಕೆ ಇನ್ನೊಂದು 10-15 ಮಿನಿಟ್ಸ್ ಉಂಟು ಅಷ್ಟೇ. ಸೊ ನೋಡಿ, ಸಿಟಿಯಿಂದ ನಾವು ಹಳ್ಳಿ ಕಡೆಗೆ ಬರುವಾಗ ನಮಗೆ ಫಸ್ಟ್ ಕಾಣೋದೇ ಫುಲ್ ಗ್ರೀನರಿನೇ ಕಾಣೋದು. ಬಿಲ್ಡಿಂಗ್ಸ್ಗಿಂತ ಜಾಸ್ತಿ ಗ್ರೀನರಿನೇ ಕಾಣೋದು. ಸಿಟಿ ಸೈಡ್ ಆದರೆ ಎಲ್ಲ ಬಿಲ್ಡಿಂಗ್ಸ್, ಎಲ್ಲ ಕಡೆ ಹೋದರೂ ಬಿಲ್ಡಿಂಗ್ಸೇ ಕಾಣ್ತದೆ. ಸೊ ಈ ಕಡೆ ಬಂದಾಗ ನಮಗೆ ಫಸ್ಟ್ ಗ್ರೀನರಿ ಕಾಣ್ತದೆ. ತುಂಬ ಖುಷಿಯಾಗುತ್ತೆ ಈ ಥರ ಎನ್ವೈರ್ಮೆಂಟ್ ನೋಡೋಕ್ಕೆ. ಎರಡು ಡಿಫ್ರೆಂಟ್ ಲೈಫ್ ಸ್ಟೈಲ್ಸ್, ಒಂದು ಸಿಟಿ ಲೈಫ್, ಇನ್ನೊಂದು ವಿಲೇಜ್ ಲೈಫ್ ಅಂತಲೇ ಹೇಳ್ಬೋದು. ಈನು ಅಂತೂ ನಮ್ಮದು ಚಂದ ಮಾಡಿ ಮಲಗಿದ್ಲು. ಯಾಕಂದರೆ ಅವಳಿಗೆ ಕಾರಲ್ಲಿ ಹೋಗುವಾಗ ಮ್ಯಾಕ್ಸ್ ಟು ಮ್ಯಾಕ್ಸ್ 15-20 ಮಿನಿಟ್ಸ್, ಅದಾದಮೇಲೆ ಅವಳಿಗೆ ಬೋರ್ ಆಗುತ್ತೆ. ಸೊ ಅವಳು ಮಲಗಿದ್ಲು. ಸೊ ಇಲ್ಲಿ ನಾವು ಇವಾಗ ಮನೆಗೆ ಆಲ್ಮೋಸ್ಟ್ ಬಂದಿದ್ದೇವೆ. ಇದು ನಮ್ಮದು ಲೇನ್ ಎಂಟ್ರೆನ್ಸ್. ಸೊ ಇವಾಗ ನೋಡಿ, ಅಲ್ಲಿ ಮುಂದ್ಗಡೆ ಸ್ವಲ್ಪ ಹೋದರೆ ಇನ್ನು ನಮ್ಮ ಮನೆ ಬರ್ತದೆ. ನೋಡಿ, ಇದು ನಮ್ಮ ಕಂಪೌಂಡ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ನೋಡಿ, ನಮ್ಮ ಭಾವ ನಿಂತಿದ್ರು. ಇದು ನಮ್ಮ ಮನೆ ಇಲ್ಲಿ. ನಾವಿವಾಗ ನಮ್ಮ ಮನೆಗೆ ರೀಚ್ ಆಗಿದ್ದೇವೆ. ಇದುವೇ ನಮ್ಮ ಪುತ್ತೂರಿನ ಮನೆ, ಲೋಬೋ ಕಾಂಪೌಂಡ್. ಇಲ್ಲಿ ನೋಡಿ, ರಾಯನ ಅಕ್ಕನ ಮಕ್ಕಳಿದ್ದಾರೆ, ಈತನ್ ಮತ್ತು ಈವಾ ಅಂತ ಹೇಳಿ. ಅವರು ಈನು ಬರ್ತಾಳಂತೇಳಿ ತುಂಬ ಕಾಯ್ಕೊಂಡಿದ್ದಾರೆ, ಎಕ್ಸೈಟೆಡ್ ಆಗಿದ್ದಾರೆ. ನಾನು ಮದುವೆಯಾಗಿ ಬರುವಾಗ ಇವರಿಬ್ಬರು ಸಹ ಸಣ್ಣ ಸಣ್ಣ ಮಕ್ಕಳು. ಇವಾಗ ಎಲ್ಲ ಉದ್ದ ಉದ್ದಾಗಿದ್ದಾರೆ, ದೊಡ್ಡದಾಗಿದ್ದಾರೆ. ನೋಡಿ, ಅವನು ಈತನ್ನ ಈನುನ ಎತ್ಕೊಂಡ, ಮತ್ತು ಈವ ಇದ್ದಾಳಲ್ಲಿ. ಇದು ಇಲ್ಲಿ ಕೂತಿರೋರು ನಮ್ಮ ಅಜ್ಜಿ, ರಾಯನಿದ ಅಜ್ಜಿ, ಅಂದರೆ ಅವರ ಅಪ್ಪನ ಅಮ್ಮ. ಮತ್ತು ಆ ಕಡೆ ನಿಂತಿದ್ದಾರೆ ನೋಡಿ, ಅವರು ನನ್ನ ಅತ್ತೆ. ಆಮೇಲೆ ಇದು ರಾಯನಿದು ಅಕ್ಕ. ಸೊ ಈನು ಬಂದ ತಕ್ಷಣ ಅವಳ ಟಾಯ್ಸ್ ಬಾಸ್ಕೆಟನ್ನು ಓಪನ್ ಮಾಡಿದ್ಲು. ನಾನು ಹೇಳಿದಾಗೆ ಅವಳಿಗೆ 3 ಸೆಟ್ ಆಫ್ ಟಾಯ್ಸ್ ಇದೆ. ಒಂದು ಸೆಟ್ ದುಬೈಯಲ್ಲಿರೋದು, ಒಂದು ಸೆಟ್ ಮಂಗಳೂರಲ್ಲಿರೋದು, ಇನ್ನೊಂದು ಸೆಟ್ ಪುತ್ತೂರಲ್ಲಿರೋದು. ಯಾಕಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟಿಂಗ್ ಮಾಡೋದು, ಆಲ್ರೆಡಿ ಬಟ್ಟೆ ಅದು ಇದೆಲ್ಲ ಇರ್ತದೆ, ಪುನಃ ಇವಳ ಟಾಯ್ಸನ್ನು ಇಟ್ಕೊಂಡು ಹೋಗೋದೆಲ್ಲ ತುಂಬ ಕಷ್ಟ. ಹಾಗಾಗಿ ಸಪ್ರೇಟ್ ಸೆಟ್ ಆಫ್ ಟಾಯ್ಸ್ ಇಟ್ಟಿದ್ದೇವೆ. ಇದು ನೋಡಿ, ನಮ್ಮ ಕಿಚನಿಗೆ ಬರ್ತಿದ್ದೇವೆ ನಾವಿಲ್ಲಿ. ಇಲ್ಲಿ ಎಲ್ಲ ಅಡಿಗೆಗೆಲ್ಲ ರೆಡಿ ಮಾಡ್ತಿದ್ದಾರೆ ಇವತ್ತು. ಸೊ ಎಲ್ಲರದ್ದು ಇಂಟ್ರೊಡಕ್ಷನ್ ಆಯಿತು, ಇನ್ನೊಬ್ಬರು ಬಾಕಿ ಇದ್ದಾರೆ. ಅಲ್ಲಿ ಸ್ಟ್ರೈಪ್ಡ್ ಟೀ ಶರ್ಟ್ ಹಾಕಿಕೊಂಡು ಕುತ್ಕೊಂಡಿದ್ದಾರೆ ನೋಡಿ, ಅವರು ರಾಯನಿದು ಅಣ್ಣ ಫಾದರ್ ಜೇಸನ್ ಲೋಬೋ, ನಿಡ್ಪಳ್ಳಿಯಲ್ಲಿ ಪ್ಯಾರಿಶ್ ಪ್ರೀಸ್ಟ್ ಆಗಿದ್ದಾರೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅದು ಬೆಳಗ್ಗೆ 7:30 ಆಗಿದೆ, ಕರೆಂಟ್ ಇಲ್ಲ, ಎಲ್ಲ ಕೆಲಸ ಅಲ್ಲಲ್ಲೇ ನಿಂತಿದೆ. ರಾತ್ರಿ ಹೋಗಿದೆ ಕರೆಂಟ್, ಇನ್ನೂ ಸಹ ಬರಲಿಲ್ಲ. ಆದರೆ ಹೊರಗೆ ಮಾತ್ರ ವೆದರ್ ಸ್ವಲ್ಪ ಒಳ್ಳೆ ಉಂಟು, ಕೂಲ್ ಉಂಟು. ನಮ್ಮ ಮನೆ ಸುತ್ತ ಫುಲ್ ಗ್ರೀನರಿ. ನಿಮಗೆ ಗ್ರೀನರಿ ತೋರಿಸ್ತೇನೆ ನಮ್ಮ ಮನೆ ಸುತ್ತದು.
ಇದು ಹೊರಗಡೆ ನೋಡಿ, ನಮ್ಮ ಕಂಪೌಂಡ್ ಫುಲ್ ಗ್ರೀನ್ ಗ್ರೀನ್ ಗ್ರೀನರಿನೇ ಕಾಣ್ತಾ ಉಂಟು. Peaceful environment. ಒಮ್ಮೆ ನಾನು ಫುಲ್ ಹೋಮ್ ಟೂರ್ ವಿಡಿಯೋ ಎಲ್ಲ ಮಾಡ್ತೇನೆ, ಕಂಪ್ಲೀಟ್ ತೋರಿಸ್ತೇನೆ ನಿಮಗೆ. ಆದರೆ ಇದು ಜಸ್ಟ್ ನಮ್ಮ ಕಂಪೌಂಡಿದು ಗ್ಲಿಂಪ್ಸ್.
ಇವನು ನಮ್ಮ Blackie, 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 Mister Blackie. How are you, Mister Blackie?
ಇವರೆಲ್ಲರೂ ಇಲ್ಲಿ ಸೈಕಲ್ ಬಿಡ್ತಿದ್ದಾರೆ. ಇನ್ನದು ಕೂಡ ಒಂದು ಸೈಕಲ್ ಉಂಟು, ಅದು ತುಂಬ ಮುಂಚೆ ತಂದದ್ದು. ಈಗ ಅವಳಿಗೆ ಸ್ವಲ್ಪ ಆಗ್ತದೆ ಅದರಲ್ಲಿ, ಮುಂಚೆ ಆಗ್ತಿರಲಿಲ್ಲ ಸೈಕಲ್ ಬಿಡಲಿಕ್ಕೆ. ಸೊ ಎಲ್ಲರೂ ಸಹ ಸೈಕಲ್ ಬಿಡ್ತಿದ್ದಾರೆ.
ಹಾಂ, come on Innu, you can do it. Yeah, very good baby, come on. Yes, you can do it. ಹಾಂ, come on, yes, very good. Come on Inara. Very good my baby, you can do it. You <laughs> thank you. Yay! Hello Inu.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.